ನನ್ ಕಾಲ ನಿಮ್ ಕಾಲ ಎಲ್ಲ ಮುಗೀತು, ಈಗೆಲ್ಲ ಗೂಗಲ್ ಯುಗ. ಏ ಇಲ್ಲ, ನಂದು ಮುಗೀತು, ನಾಲ್ಕೂವರೆ ವರ್ಷ ಅಷ್ಟೇ. As the day grows ನಾನು ಎಷ್ಟು ದಿನ ಅಂತ ತಿಳ್ಕೊಂಡಿದ್ದೀನಿ. ಬರೇ ಕಾನೂನು, ಕೋರ್ಟು, ಕಚೇರಿ ಇಷ್ಟಕ್ಕೆ ನಿಲ್ಲಿಸ್ಕೊಂಡ್ಬಿಡ್ಬೇಕಾ, ಇಲ್ಲ ಇನ್ನೇನಾದ್ರು ಜೀವನದಲ್ಲಿ ಆಧ್ಯಾತ್ಮಿಕವಾಗೂ ಸ್ವಲ್ಪ ಮುಂದುವರಿಬೇಕಾ? ಜೀವನದ ಬರೇ ಸಾರ್ಥಕ ಬರೇ ಇಷ್ಟಕ್ಕೆ ನನ್ನ ಕುಟುಂಬ ಪೋಷಣೆಗೆ ನಿಂತೋಗ್ಬೇಕಾ? ಎಲ್ಲ ನೋಡೋಣ, ಅದಾದ್ಮೇಲೆ ಆವಾಗ will take a call. Anyway, one only one point is, ಸಣ್ಣ ಪ್ರಮಾಣದಲ್ಲಿ ಅದನ್ನ ಮಾಡ್ಕೊಂಡಿದ್ದೀನಿ, ಅದನ್ನ ಸ್ವಲ್ಪ ಮಾಡ್ಕೊಂಡು ಹೋಗ್ಬೇಕು. My son is in fourth year, so ಅವ್ನು ನಡ್ಸ್ಕೊಂಡು ಹೋಗ್ಲಿ, ಅವರೆಲ್ಲ ಮಾಡ್ಕೊಂಡು ಹೋಗ್ಲಿ. ನಾವೇ ಕೆಲಸ ಮಾಡಿದೀವಿ, ಅಷ್ಟು ಸಾಕಾಗುತ್ತೆ. ನೀವೆಲ್ಲ ಇದ್ದೀರಲ್ಲ, ಅದಕ್ಕೆ ನಾವೇ ಯಾಕೆ ಯೋಚನೆ ಮಾಡೋದು? ಒಳ್ಳೆ ಚೆನ್ನಾಗಾಯ್ತಲ್ಲ. ನಾನು ಹೇಳ್ಬಿಟ್ಟಿದ್ದೀನಿ, ನಾನು ಒಂದೇ ಮಾತು ಹೇಳ್ಬಿಟ್ಟಿದ್ದೀನಿ, ನೋಡಪ್ಪ, ನನ್ ಕೆಳಗಡೆ ನೀನ್ ಕಲ್ತ್ಕೋತೀನಿ ಅಂದ್ರೆ I am a very tough master, so ನನ್ಗೂ ನಿನ್ಗೂ ಜಗಳ ಆಗುತ್ತೆ. Best thing is you go and join some other office, you learn better ಅಂತ. ಅವೆಲ್ಲ ನಾನ್ ಕೇಳಿದೆ ಅಂದ್ರೆ ನಮ್ಮ ಅಪ್ಪನ ಹತ್ರ ನನ್ನ ಮಗ ನನ್ ನನ್ ಮಾತು ಕೇಳ್ತಾನೆ ಅಂತ ನಮಗ್ ನಂಬಿಕೆ ಇಲ್ಲ. ಹರ್ದಾಕ್ಬಿಟ್ರು, ಐದ್ ಸತಿ ಹರ್ದಾಕ್ಬಿಟ್ರು ರಿಟನ್ ಸ್ಟೇಟ್ಮೆಂಟ್. ನೀವ್ ಹೇಳಿದ್ರಲ್ಲ ಪ್ಲೀಡಿಂಗ್ಸ್ ಅಂತ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಐದು ಸತಿ ಹರ್ದಾಕ್ಬಿಟ್ರು ರಿಟನ್ ಸ್ಟೇಟ್ಮೆಂಟ್, ಪರ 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 ಅಂತ. ನಾನು ಐದ್ ಸತಿ ಬರ್ಕೊಂಡು ಹೋದ್ರೆ ಐದ್ ಸತಿನೂ ಹರ್ದಾಕ್ಬಿಟ್ರು. ನನಗ್ ತುಂಬಾ ಬೇಜಾರಾಗೋಯ್ತು. ಕೋಪದಲ್ಲೇ ಒಂದ್ ಮಾತಂದೆ, ಆಯ್ತು ಇದ್ಯಾವ್ದು ಸರಿ ಇಲ್ವಲ್ಲ, ನೀವು ಅದೇನ್ ಸರಿಯಾಗಿದೆಯೋ ಹೇಳಿ ಬರ್ಕೊಡಿ ಹಿಂದೆ, ಹೇಳಿ ಹೆಂಗ್ ಮಾಡ್ಬೇಕು ಅಂತ. ಹ್ಮ್ ಹಂಗ್ ಕೇಳು, ಅವಾಗ ಹೇಳ್ಕೊಡ್ತೀನಿ ಅಂತೇಳಿ ಕೂಡ್ಸಿದ್ರು. ಒಂಬತ್ತು ಮುಕ್ಕಾಲ್ ಆಗೋಗ್ಬಿಟ್ಟಿದೆ, ಬಾಗ್ಲಾಕ್ಬಿಟ್ಟಿದ್ದೀವಿ ಆಫೀಸು. ಕೆಳಗಡೆ ನಮ್ಮಮ್ಮ ಕಾಯ್ತಾ ಇದ್ದಾರೆ, ಊಟ ಮಾಡಿ ಮಲಗ್ಬೇಕು ಅಂತ. ಮಾರನೇ ದಿನದ್ದಿರುತ್ತಲ್ಲ, ಹ್ಮ್ ಕೂತ್ಕೋ, ಬರ್ಕೋ ಬರ್ಕೋ, ಟೈಪ್ ಮಾಡ್ಕೊಂಬ, ಇಲ್ಲ ಕೈಯಲ್ಲಿ ಬರೀ, ಒಂದ್ ಸೈಡ್ ಶೀಟ್ ತರಬೇಕು, ಕೂತ್ಕೋಬೇಕು, ಕ್ಲಿಪ್ ಹಾಕೋಬೇಕು, ಕೂತ್ಕೊಂಡ್ರು, ಬರೀ ಈಗ ಪ್ಯಾರಾ ಬೈ ಪ್ಯಾರಾ ತಕೋ ಬರ್ಕೋ, ಎಲ್ಲ ಬರೆದ್ರು. ನೋಡು ಅಂದ್ರು, ಎಲ್ಲ ನೋಡಿದೆ. ನನ್ಗಿನ್ನೇನು ಅವತ್ತು ಆರ್ಗ್ಯುಮೆಂಟ್ ಮಾಡೋ ಮೂಡಲ್ಲಿ ಇರ್ಲಿಲ್ಲ ಅವ್ರ ಹತ್ರ. ಒಂದ್ ಎರಡ್ ಮೂರ್ ದಿವಸ ಬಿಟ್ಟು ಕೇಳ್ದೆ, ಇದೆಲ್ಲ ಬರಿಬೇಕಾಗಿತ್ತಲ್ಲ ಅಂತ. ಅದೆಲ್ಲ ಬರಿಬೇಡ ಬರಿಬೇಡ, ಅದಕ್ಕೆ ನಾನು ಹೇಳಿದ್ದಷ್ಟು ಅಂತ. ಆಮೇಲೆ ಅದನ್ನ ಕೂತ್ಕೊಂಡು ಮಾರನೇ ದಿನ ನಾನೇ ಟೈಪ್ ಮಾಡಿ, ಎಲ್ಲ ಇನ್ನು ಟೈಪ್ ರೈಟರ್ ಕಾಲ, ನಾನೇ ಟೈಪ್ ಮಾಡಿ ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡಿದ್ವಿ. I still remember that case. Written statement file ಮಾಡಕ್ ಮುಂಚೆ ಒಂದು order six rule four application ಹಾಕು, ಕಾಲಿಂಗ್ ಫಾರ್ ಬೆಟರ್ ಪರ್ಟಿಕ್ಯುಲರ್ಸ್ ಅಂತ. ಆಯ್ತು, ಅದ್ಯಾಕೆ ಅಂತಂದ್ರೆ ಎಲ್ಲಾ ಪರ್ಟಿಕ್ಯುಲರ್ಸ್ ಇಷ್ಟಿಷ್ಟು ದಪ್ಪ ನೀವು ಹಾಕ್ಬಿಟ್ರೆ ಇನ್ನೇನ್ ಮಾಡ್ತಾರ. ಬೆಟರ್ ಪರ್ಟಿಕ್ಯುಲರ್ಸ್ ಕೇಳಿದ್ವಿ ನಾವು. Rural civil judge senior division court ಅಲ್ಲಿ Application hockey, if my memory goes, ಸದಾಶಿವಪ್ಪನವ್ರ office ಅಂತ ಕಾಣುತ್ತೆ, ಕೃಷ್ಣಮೂರ್ತಿಗಳಿದ್ರು ಪ್ಲೇಂಟಿಫ್ ಲಾಯರ್ಗೆ. O S number thirty three of nineteen ninety two ಅಂತ partition suit, K G Vishalakshi versus K G Jagannath ಅಂತ ಕೇಸ್ ಹೆಸರು. ಆಯ್ತು, ಎಲ್ಲ ಹಾಕಿದ್ವಿ ಒಂದು order six rule four follow ಮಾಡಿದ್ರು. After argument it was allowed. We got the particulars. ಅದ್ರ ಬೇಸಿಸ್ ಮೇಲೆ ರಿಟನ್ ಸ್ಟೇಟ್ಮೆಂಟ್ ತಯಾರು ಮಾಡ್ಬೇಕಾಗಿತ್ತು. ಏನ್ ಸಿಕ್ತಿದ್ರೊಳಗಡೆ ನೀನ್ ನೋಡಿ ಹೇಳು ಅಂದ್ರು. ಅವ್ರು ಕೇಳಿದ್ದೇನೋ ಪ್ರಶ್ನೆ, ಆ ಪ್ರಶ್ನೆ ಕೇಳೋದು ಒಂಥರ ಆರ್ಟ್ ಅದು. ಆ ಪ್ರಶ್ನೆ ನಾವು ಫಾರಂ ಮಾಡಿಕೊಟ್ಟಿದ್ವಿ, ಅದಕ್ಕೆ ಅವರು ಉತ್ತರ ಕೊಟ್ಟಿದ್ರು. What did you achieve from this ಅಂದ್ರು. ಗೊತ್ತಾಗ್ಲಿಲ್ಲ ಅಂದೆ. ನಿಧಾನಕ್ಕೆ ಇನ್ನೊಂದ್ಸತಿ ಓದು, ಓದ್ಬಿಟ್ಟು ನಾಳೆ ಹೇಳು ಏನ್ ಅಚೀವ್ ಮಾಡಿದ್ವಿ ಅಂತ. ಆಮೇಲೆ ನಾನು ಎಲ್ಲ ಕೂತ್ಕೊಂಡು ನಾಲ್ಕು ನಾಲ್ಕು ಸತಿ ಓದ್ದೆ. ಈ ಹಾಲಿಳಿಯದ ಗಂಟಲೋಳ್ ಕಡಬಂ ತುರುಕಿದಂತೆ ಅಂತ. ಕಡುಬು ರುಚಿಯಾಗಿರುತ್ತೆ, ಆದ್ರೆ ಚಿಕ್ಕ ಮಗು ಹಾಲೇ ಇಳಿತಿಲ್ಲ, ಅದಕ್ಕೆ ನೀವು ಕಡುಬು ತುರುಕ್ಬಿಟ್ರೆ ಶಿವಾಯ ನಮಃ. ಆಮೇಲೆ ಇನ್ನೂ ಒಂದ್ಸತಿ ಓದು, ಓದ್ದೆ. ಮಧ್ಯಾಹ್ನ ಅಲ್ಲಿ ಒಂದೂವರೆನಲ್ಲಿ ಗಾಡಿ ಹಾಕೊಂಡು ಕೂತಿದ್ವಿ, ವೆಂಕಟರಾಮಯ್ಯಂದು ಜೆರಾಕ್ಸ್ ಅಂಗಡಿ ಪಕ್ಕ ಮರದ ಕೆಳಗಡೆ. ಆಗ ಬಿ ಕೆ ಸೋಮಶೇಖರ್ ಬಹಳ ಮರ ನಡೆಸಿದ್ರಲ್ಲಿ, ಈಗ ಕಾರ್ ಪಾರ್ಕಿಂಗ್ ಇದೆಯಲ್ಲ ಅಲ್ಲಿ. ಗೊತ್ತಾಯ್ತು ಅಂದೆ. ಏನು ಅಂದ್ರು, we have become fifty percent owner of the property, suit schedule property ಇಂದ. ವಂಡರ್ಫುಲ್ ಅಂದ್ರು. ಹೋಗು ನಡಿ ಅಂತೇಳಿ ಅಲ್ಲಿ ಕಡಲೆ ಬೀಜ, ನಂದಿನಿ ಬರ್ಫಿ ಅವೆಡ ತಿಂತಿದ್ದಿದ್ದು. ಅದಕ್ಕೆ ಹೋಗಿ ಅದು ತೊಗೊಂಬಂದು ತಿಂದ್ಬಿಟ್ಟು ನಡಿ ಈಗ ಅಂತ. ನೋಡಿದೆ ಒಂದು ಕ್ವಶನ್ ಹೆಂಗ್ ಮಾಡ್ತು ಅಂತ. Fifty percent of the suit property first defendant owner ಅಂತ ಅವನೇ ಒಪ್ಕೊಂಡ್ಬಿಟ್ಟ ಆರ್ಡರ್ ಸಿಕ್ಸ್ ರೂಲ್ ಫೋರ್ ಅಲ್ಲಿ ಪ್ರಶ್ನೆ ಕೇಳಿದ್ದಕ್ಕೆ. ಸೊ ಇನ್ನೇನ್ ನೀವು ಮಾಡ್ಬೇಕಾಗಿರೋದು, ಇನ್ ಫಿಫ್ಟಿ ಪರ್ಸೆಂಟ್ ಹೆಂಗ್ ಡೈಜೆಸ್ಟ್ ಮಾಡ್ಕೋಬೇಕು ಅಂತ. ಅದೊಂದು ವಾಲ್ಯೂಮ್ ಬರಿಬೋದು, ಅದೊಂದು ಕೇಸನ್ನ ಇಟ್ಕೊಂಡ್ರೆ ವಾಲ್ಯೂಮ್ ಬರಿಬೋದು. ಒಂದು ಒಂದು ಪಾರ್ಟಿಷನ್ ಸೂಟ್ ನಡ್ಸೋದು ಹೆಂಗೆ ಅಂತ ಅದರ ಎಫೆಕ್ಟ್ ಇದು. I am I am not boasting myself, that is how I have been trained. ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿರೋರು ಬರ್ತಾರೆ ಆಫೀಸಿನಲ್ಲಿ, ನೀವು ಹಂಗ ಅನ್ಕೋಬೇಡಿ. ತುಂಬಾ ಚೆನ್ನಾಗಿರೋ ಲಾಯರ್ಸ್ ಇದ್ದಾರೆ, ತುಂಬಾ ಚೆನ್ನಾಗಿರೋ ಲಾಯರ್ಸ್ ಇದ್ದಾರೆ ಆಫೀಸಿನಲ್ಲಿ. ನಮ್ ಚಿಕ್ಕಬಳ್ಳಾಪುರದಲ್ಲಿದ್ರು, ಗೌರಿಬಿದನೂರಲ್ಲಿದ್ರು, ದೊಡ್ಡಬಳ್ಳಾಪುರದಲ್ಲಿದ್ರು, ರಾಮನಗರದಲ್ಲಿದ್ರು, ಬಹಳ ಬಹಳ ನೀಟಾಗಿ ಮಂಡ್ಯದಲ್ಲಿದ್ರು. ನಮ್ಮಷ್ಟು ಸೊಫಿಸ್ಟಿಕೇಶನ್ ಕೇಳ್ದಲ್ನೇ ಇರ್ಬೋದು. They knew the first principles just like that. ನಮ್ಮ ಇವ್ರದ್ದು ಆಫೀಸ್ ಎಷ್ಟು ಮ್ಯಾಟರ್ಸ್ ಮಂಡ್ಯದ ಬರ್ತಾ ಇತ್ತು. ಅವ್ರ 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 ಒಬ್ಬರು ಸೈಡ್ ಅಪಿಯರ್ ಆದ್ರೆ ನಾವು ಇನ್ನೊಬ್ಬರ ಸೈಡ್ ಅಪಿಯರ್ ಆಗ್ತೀವಿ. ಬೇಕಾದಷ್ಟು ಮಂಡ್ಯ ಮ್ಯಾಟರ್ಸ್, ಬೇಕಾದಷ್ಟು.
ಆ ಕುಂದೂರು ಲಕ್ಷ್ಮೀನಾರಾಯಣರವರು ಶ್ರೀಮಂತ್ ಶ್ರೀಮಂತರ ಕ್ಲೈಂಟ್ ಎಲ್ಲ ನಿಮಗ್ ಕೊಡೋರು, ಬಡವ್ರ ಕ್ಲೈಂಟ್ ನಂಗೆ ಕೊಡೋರು. ರಿಯಾಲಿಟಿ ಅದು. ಅವ್ರದ್ದು ಒಂದ್ ಕೇಸ್ನೊಳಗಡೆ ಲಾಯರ್ ಹತ್ರ ಜಡ್ಜ್ ಹತ್ರ ಜಗಳ ಮಾಡ್ಕೊಂಡ್ಬಿಟ್ಟಿದ್ರು. ಸೆವೆಂಟೀನ್ ಆಫ್ ಏಯ್ಟಿ ಟೂ ಅಂತ ಕಮಲಮ್ಮ ಅಂತಂದು ಹದಿನೆಂಟು ಎಕರೆ ತೆಂಗಿನ ತೋಟದ್ದು ರಾಮನಗರದಲ್ಲಿ ನಡೀತಿತ್ತು ಸೂಟು. ಅವರು ಜಡ್ಜ್ ಇದ್ದವರು ಅಂತದೇನು ಜಗಳ ಮಾಡ್ಕೊಳ್ಳೋಂಥ ಜಡ್ಜ್ ಅಲ್ಲ, ಅವ್ರೇನೋ ಕೇಳಿದ್ರು ಇವ್ರೇನೋ ಅಂದ್ಬಿಟ್ರು, ಅದು ಸ್ವಲ್ಪ ಮಾತುಕತೆ ಬೆಳೆದ್ಬಿಡ್ತು, ಅದೊಂಥರ ಆಗ್ಬಿಡ್ತು. ಅದ್ರಲ್ಲಿ ನನ್ನ ಎಂಗೇಜ್ ಮಾಡಿದ್ರು. ಓಕೆ, ನಾವ್ ಇಲ್ಲಿಂದ ಹೋದ್ರೆ ನಾವ್ ಹೋಗೋಷ್ಟೊತ್ತಿಗೆ ಅಡ್ಜಸ್ಟ್ಮೆಂಟ್ ತೊಗೊಂಬಿಡೋರು. ಅದು ರಾಮನಗರ ಗುಡ್ಡದ ಮೇಲಿನ ಕೋರ್ಟ್ ಇತ್ತು. ನಾವು ಆ ಕಡೆ ಕಾರಲ್ಲಿ ಬಂತು ಅಂದ್ರೆ ಅರ್ಜೆಂಟ್ ಮಾಡ್ಬಿಡೋರು. ಅದಕ್ಕೇನ್ ಮಾಡ್ಬಿಟ್ಟಿದ್ವಿ, ಈ ಸರಿ ಬಹಳ ಉಪಯೋಗಿಸ್ಬಿಟ್ಟು ಹಿಂಭಾಗದಿಂದ ಇನ್ನೊಂದು ರಸ್ತೆ ಇದೆ, ಭಾರತೀಯ ವಿದ್ಯಾ ಸಂಸ್ಕೃತಿ ಅಂತ ಶಾಲೆ ಅಂತ, ಆ ಕಡೆಯಿಂದನೂ ಕೋರ್ಟ್ಗೆ ಹೋಗೋದಿತ್ತು. ಈಗ ಅದು ಮೇನ್ ರೋಡ್ಗೆ ಬಂದ್ಬಿಟ್ಟಿದೆ. ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಹೊಟ್ಟೋಗ್ಬಿಟ್ಟಿದ್ವಿ. ಇವ್ರು ಅಡ್ಜಸ್ಟ್ಮೆಂಟ್ ಕೇಳಕ್ಕೆ ಅಂತ ಈ ಕಡೆ ಕಾರ್ ನೋಡ್ತಾನೆ ಇದ್ದಾರೆ. ಕೇಸ್ ಕರೆದ್ರು, I am I ready, I am here ಅಂತ ಅಂದ್ಬಿಟ್ಟು ಇದಾರಲ್ಲ ನಡ್ಸ್ಬಿಡಿ ಅಂತಂದು ಹಿಡ್ಕೊಂಡ್ಬಿಟ್ರು. It was on a will. ಮೊನ್ನೆ ನಾನೊಂದು ಕೃಷ್ಣರಾವ್ ಅಂತ ಹೋದ ರೋಸ್ಟ್ರಲ್ಲಿ ಬರ್ತೀನಿ, ಅಫ್ಕೋರ್ಸ್ ಅದ್ರಲ್ಲಿರೋದು ಕೆಲವು ಭಾಗ ಎಲ್ಲ ಆ ಕಮಲಮ್ಮನ್ ಕೇಸ್ನಲ್ಲಿ ನಡೆಸಿದ್ದಿದ್ದು questions. Ramanagara civil judge senior division ಕೋರ್ಟಲ್ಲಿ. ಮಂಥಾ ರಾಮಮೂರ್ತಿ ಅಂತ there is a author, Law of Wills by Mantha Ramamurthy ಅಂತ is on right, ಒಳ್ಳೆ ಪುಸ್ತಕ to keep it. Commentary by Mantha Ramamurthy ಅಂತ, ಲಾ ಆಫ್ ವಿಲ್ಸ್ ಅಂತ, ಚಾಕ್ಲೇಟ್ ಕಲರ್ ಬೈಂಡಿನ ಪುಸ್ತಕ ನನ್ನ ಹತ್ರ ಇಟ್ಕೊಂಡಿದ್ದೀನಿ. ಅದನ್ನ ತರ್ಸ್ಕೊಂಡೆ ನಾನು ಕರೆಕ್ಷನ್ಗೋಸ್ಕರ. ನಾನು ಹೋಗುವಾಗ ನಾನು ಧಾರವಾಡಕ್ಕೆ ತಗೊಂಡೋದೆ ಅದು. I carried that book. ಎಲ್ಲೆಲ್ಲಿ ಡೌಟ್ ಬಂತು ಅದೆಲ್ಲ ಹಾಕೊಂಡಿದ್ದೀನಿ. ಅದನ್ನ ಅಲ್ಲಿ ರೋಲ್ ಆಫ್ ಅಟೆಸ್ಟಿಂಗ್ ವಿಟ್ನೆಸ್ನ ಇರ್ಲಿಲ್ಲ, ಆ ಭಾಗವನ್ನು ಬರೆದಿದ್ದೀನಿ. Is not a mere signer of the document. It is the who actually who puts the intention of the executor into the reality. That is the Krishnarao judgment ನ ಜಿಸ್ಟ್. ಅಟೆಸ್ಟಿಂಗ್ ವಿಟ್ನೆಸ್ ನ ಪ್ರಾಮುಖ್ಯತೆ ಯಾಕೆ, ಬೇರೆ ಡಾಕ್ಯುಮೆಂಟ್ಗೆ ಇಲ್ಲದೆ ಇರುವಾಗ ಈ ಡಾಕ್ಯುಮೆಂಟ್ಗೆ ಕಾನೂನೇ ಯಾಕೆ ಅಟೆಸ್ಟಿಂಗ್ ವಿಟ್ನೆಸಸ್ ನೀವು ಮಾಡಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುತ್ತೆ, ಅದರ ಉದ್ದೇಶವೇನು ಅನ್ನೋದನ್ನ ಒಂದು ಐದಾರು ಪ್ಯಾರಾಗ್ರಾಫ್ ಅಲ್ಲಿ ಉಳಿಯೋದು ಯಾವ್ದು ಉಳಿಯುತ್ತೆ ಅಂದ್ರೆ ಅದೊಂದು ಉಳಿಯುತ್ತೆ ಅಂತದ್ದು ಯಾವ್ದಾದ್ರು ಒಂದೆರಡು ಅದಲ್ಲೆಲ್ಲ ಕೇಳಿದ್ ಮಾತು. All right, will continue tomorrow, any day after. ಯಾಕೆ ಅಷ್ಟು ದೂರ ಯಾಕೆ? All right.